ಬಾಮಾಧವ ಯದುನಂದನ. ಭಗವದ್ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ನಿನ್ನೆ ಹೇಳಿದಂತೆ ಯಜ್ಞವನ್ನು ನಾವು ಯಾಕಾಗಿ ಮಾಡಬೇಕು, ಯಾವ ರೀತಿಯಾಗಿ ಮಾಡಬೇಕು ಎನ್ನುವುದೆಲ್ಲ ನಮಗೆ ದೇವರು ತಿಳಿಸಿಕೊಟ್ಟಿದ್ದಾರೆ. ಇವತ್ತಿನ ಭಗವದ್ಗೀತೆಯ ಶ್ಲೋಕ ಹೇಗಿದೆ? ಏವಂ ಪ್ರವರ್ತಿತಂ ಚಕ್ರಂ ನಾನುವರ್ತಯತಿ ಹಯಃ ಅಘಾಯುರಿಂದ್ರಿಯಾರಾಮೋ ಮೋಖಂ ಭಾತ ಸ ಜೀವತಿ. ಯಾರು ಸೃಷ್ಟಿಯ ಚಕ್ರವನ್ನು ತಿಳಿಯದೆ, ಸೃಷ್ಟಿಯ ನಿಯಮವನ್ನು ತಿಳಿಯದೆ ಕರ್ತವ್ಯಗಳನ್ನು ಮಾಡುವುದಿಲ್ಲವೋ, ಕೇವಲ ಇಂದ್ರಿಯ ಸುಖ ಸುಖವನ್ನು ಅನುಭವಿಸಲಿಕ್ಕೆ ಹಪಹಪಿಸುವರೋ ಅವರು ವ್ಯರ್ಥ ಜೀವನ ನಡೆಸಿದಂತಾಗುತ್ತದೆ ಎನ್ನುತ್ತಾರೆ ಭಗವಂತ. ಸೃಷ್ಟಿಯ ಅಥವಾ ಪ್ರಕೃತಿಯ ನಿಯಮಕ್ಕೆ ವಿರುದ್ಧವಾಗಿ ಯಾರೂ ನಡೆಯಬಾರದು, ಅದನ್ನು ಪರಿಪಾಲಿಸಬೇಕೆಂಬುದೇ ಈ ಒಂದು ಶ್ಲೋಕದ ಅರ್ಥ. ಯಾರು ಆತ್ಮನಲ್ಲಿಯೇ ಪ್ರೀತಿಯುಳ್ಳವರಾಗಿ, ಆತ್ಮತೃಪ್ತರಾಗಿ, ಆತ್ಮರ ಆತ್ಮನಲ್ಲಿಯೇ ಸಂತೋಷವನ್ನು ಪಡೆಯುತ್ತಿರುವರೋ ಆತನಿಗೆ ವಿಶೇಷವಾಗಿ ಕರ್ಮ ಮಾಡಲೇಬೇಕೆಂಬ ಕರ್ತವ್ಯದ ಭಾವವಿರುವುದಿಲ್ಲ. ಅದೆಲ್ಲದರಿಂದ ವಿಮುಕ್ತನಾಗಿರುತ್ತಾನೆ. ಕರ್ತವ್ಯಕ್ಕೂ ಕರ್ಮಕ್ಕೂ ಮೀರಿದ ಸ್ಥಿತಿಯನ್ನು ಪಡೆದಿರುತ್ತಾನೆ. ಆ ಸ್ಥಿತಿಯನ್ನು ಪಡೆಯುವುದಕ್ಕೆ ನಮ್ಮ ಪ್ರಯತ್ನವಿರಬೇಕು. ಹಾಗಾದರೆ ಯಾರಿಗೆ ಅವಶ್ಯಕತೆ ಇರ್ತದೆ ಈ ಯಜ್ಞವನ್ನು ಮಾಡಲಿಕ್ಕೆ? ಜ್ಞಾನಿಗಳಿಗೆ ಅಥವಾ ವೇದಾಂತಿಗಳಿಗೆ, ವೇದವನ್ನು ತಿಳಿದವರಿಗೆ, ಎಲ್ಲವನ್ನು ಒಂದು ಸಮಾಧಿ ಸ್ಥಿತಿಗೆ ಹೋದವರಿಗೆ ಈ ಯಜ್ಞದ ಅವಶ್ಯಕತೆ ಇರುವುದಿಲ್ಲ. ಈ ಯಜ್ಞದ ಅವಶ್ಯಕತೆ ಲೋಕ ಕಲ್ಯಾಣಕ್ಕಾಗಿ ಇರುವುದು. ಆದ್ದರಿಂದ ಚೆನ್ನಾಗಿ ಇವುಗಳನ್ನೆಲ್ಲ ತಿಳಿದುಕೊಂಡು, ಇವುಗಳ ಸಾರಗಳನ್ನು ತಿಳಿದುಕೊಂಡು ನಾವು ಈ ಕರ್ಮಗಳನ್ನು ಏಕೆ ಮಾಡಬೇಕು, ಹೀಗೆ ಮಾಡಿದರೆ ನಮಗೆ ಅದರಿಂದ ಏನು ಲಾಭ ನಷ್ಟವಿರುವುದು. ಆದ್ದರಿಂದ ಎಲ್ಲ ಜೀವಿಗಳೊಡನೆ ಒಂದು ಒಂದು ಒಳ್ಳೆಯ ಭಾವನೆ ಇರಬೇಕು. ಕರ್ಮಗಳನ್ನು ಮಾಡಿದರೆ ಲೋಕಹಿತಕ್ಕಾಗಿಯೇ ಹೊರತು ಸ್ವಾರ್ಥಕ್ಕಾಗಿ ಮಾಡಬಾರದು. ಹಾಗೆ ಸ್ವಾರ್ಥವಿಲ್ಲದೆ ಕರ್ತವ್ಯದ ಭಾವನೆಯಿಂದ ನಿರಂತರವಾಗಿ ಕರ್ಮಗಳನ್ನು ಆಚರಿಸಬೇಕು. ಆಗ ಪರಮಾತ್ಮನ ಸಾಕ್ಷಾತ್ಕಾರವು ನಿಜವಾಗಿಯೂ ಆಗುವುದು. ಈ ಕರ್ಮಗಳನ್ನು ಮಾಡಿದ್ದರಿಂದಲೇ ಜನಕಾದಿ ಮಹಾರಾಜರೆಲ್ಲರೂ ಅವರ ಸಿದ್ಧಿಗಳನ್ನು ಪಡೆದು ಮುಕ್ತಿಯನ್ನು ಪಡೆದರು. ಅವರು ಲೋಕಹಿತಕ್ಕಾಗಿಯೇ ಮಾಡಿದರು. ಈಗ ಯಾರು ಲೋಕಹಿತಕ್ಕಾಗಿ ಮಾಡುವವರಿಲ್ಲ, ಸ್ವಾರ್ಥಕ್ಕಾಗಿ ಮಾಡುವವರೇ ಹೆಚ್ಚು. ಆದ್ದರಿಂದ ಯಜ್ಞಯಾಗಾದಿಗಳನ್ನು ಲೋಕ ಕಲ್ಯಾಣಕ್ಕಾಗಿ ಮಾಡಬೇಕು. ಹಾಗೆ ನಾವು ನಾಮ ಜಪ ಇದರಲ್ಲಿ ಒಂದು ಭಗವಂತನ ನಿರಂತರ ಸಾಮೀಪ್ಯವನ್ನು ಕಾಣಬೇಕು. ಕಲಿಯುಗದಲ್ಲಿ ನಾಮ ಜಪ ಒಂದರಿಂದಲೇ ಮಾತ್ರ ಇದೆಲ್ಲವೂ ಸಾಧ್ಯ. ಈ ಒಂದು ಪುಣ್ಯಗಳನ್ನು ನಾವು ಪಡೆದುಕೊಳ್ಳಬಹುದು. ಆದ್ದರಿಂದ ನಿರಂತರ ಭಗವಂತನ ಧ್ಯಾನದಲ್ಲಿರುವುದು, ಸತ್ಕರ್ಮಗಳನ್ನು ನಮ್ಮ ಜೀವನದಲ್ಲಿ ಮಾಡುವ ಕರ್ಮಗಳನ್ನು ನಿಸ್ವಾರ್ಥವಾಗಿ ಮಾಡುವುದು, ಯಾರಿಗೂ ನೋವು ಕೊಡದೆ, ಯಾರನ್ನೂ ನೋಯಿಸದೆ ಒಳ್ಳೆಯ ಕೆಲಸಗಳನ್ನು ಮಾಡ್ತೇವಲ್ಲ, ಅವೆಲ್ಲವೂ ಯಜ್ಞಗಳನ್ನು ಕೊಡ್ತವೆ. ಆದ್ದರಿಂದ ಯಜ್ಞ ಅಂದರೆ ಯಜ್ಞ, ಯಾಗ ಅಂದರೆ ಅದೇ ಯಜ್ಞ ಯಾಗಾದಿಗಳನ್ನು ದೊಡ್ಡ ಮಟ್ಟದ ಯಜ್ಞ ಯಾಗಾದಿಗಳು ಅಲ್ಲ, ಅವುಗಳೆಲ್ಲ ಋಷಿಮುನಿಗಳು ಒಂದು ಯಾವುದೋ ಒಂದು ಒಳ್ಳೆಯ ಕಾರ್ಯಕ್ಕಾಗಿ ಮಾಡುತ್ತಿದ್ದರು. ಅದನ್ನೆಲ್ಲ ನಮ್ಮ ಹತ್ರ ಈಗ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾಮ ಜಪಯಜ್ಞ ಮಾಡಬೇಕು. ಅದು ಅಲ್ಲಿ ನಾವು ಭಗವಂತನನ್ನು ಕಾಣಲು ಸಾಧ್ಯ. ಆದ್ದರಿಂದ ನಿಸ್ವಾರ್ಥ ದೃಷ್ಟಿಯಿಂದ ಕರ್ಮಗಳನ್ನು ಮಾಡಬೇಕು. ಹಾಗೆ ಅದೇ ಯೋಗ್ಯವಾಗಿರುವುದು. ಹಿರಿಯರು ಉತ್ತಮರು, ಹಿರಿಯರು ಶ್ರೇಷ್ಠರು ಎಂದು ಕರೆಸಿಕೊಳ್ಳುವ ಜನರು ಏನನ್ನು ಆಚರಿಸ್ತಾರೋ, ಏನನ್ನು ಒಪ್ಪುತ್ತಾರೋ ಅದನ್ನೇ ಉಳಿದ ಜನರೂ ಅನುಸರಿಸಬೇಕು. ಹಾಗೆ ಉತ್ತಮ ದೃಷ್ಟಿಯನ್ನು ಇಟ್ಟುಕೊಂಡ ಮಾಡಿದ ಕರ್ಮಗಳನ್ನು ಆಚರಿಸಬೇಕೆಂದು ನಮಗೆ ಒಂದು ಅಭಿಪ್ರಾಯ ಹೇಳಿರುತ್ತಾರಲ್ಲ, ಅದಕ್ಕೆಲ್ಲ ನಾವು ಬದ್ಧರಾಗಿರಬೇಕು. ಆಗ ಮಾತ್ರ ನಾವು ಸಮಾಜದಲ್ಲಿ ಸುಖ, ಶಾಂತಿ, ನೆಮ್ಮದಿ ಹಾಗೂ